ಎಲ್ಲವೂ ಮುಗ್ದು ಹೋಗಿತ್ತು. ನನ್ನ 2 ವರ್ಷದ ವೈವಾಹಿಕ ಜೀವನ, 1 ತಿಂಗಳ ಸಂಸಾರ ಎಲ್ಲವೂ ಪ್ರಮೋದ್ನ ಸಾವಿನ ಜೊತೆಯೇ ಅಂತ್ಯವಾಗಿತ್ತು. ಪ್ರಮೋದ್ ತನ್ನ ಮನದ ಮಾತುಗಳನ್ನೆಲ್ಲ ಹೇಳಿ ಉಸಿರು ಚೆಲ್ಲಿ ತಣ್ಣಗೆ ಮಲಗಿಬಿಟ್ಟ. ಆದ್ರೆ ನನ್ನ ಸ್ಥಿತಿ, ಆ ಕ್ಷಣಕ್ಕೆ ಯಾವ ಭಾವವೂ ಮೂಡ್ಲಿಲ್ಲ ನನ್ನಲ್ಲಿ. ಇದುವರೆಗೂ ಅವನು ಹೇಳಿದ ಮಾತುಗಳನ್ನ ನೆನಿತಾ ಶಿಲೆಯಂತೆ ನಿಂತ ನನ್ನನ್ನ ಎಚ್ಚರಿಸಿದ್ದು ಪ್ರಮೋದ್ನ ತಾಯಿಯ ರೋದನೆ. ಪ್ರಮೋದ್ ಎಷ್ಟೇ ನೀಚ ಕ್ರೂರ ವ್ಯಕ್ತಿಯೇ ಆದ್ರೂ ಅವನ್ ಹೆತ್ತವರಿಗೆ ಅವನು ಮಗ್ನೆ ಅಲ್ವಾ? ಅವನ್ ಕಡೆಯವರೆಲ್ಲ ಎದೆ ಬಡ್ಕೊಂಡು ಜೋರ್ ಜೋರಾಗಿ ಅಳ್ತಾ ಇದ್ರು. ಹಾಗೆ ನನ್ನ ತವರಿನವರು ಸಹ ನನ್ನ ಬದುಕು ಮುಗ್ದು ಹೋಯ್ತು ಅಂತ ಅಳ್ತಾ ಇದ್ರು. ಆದ್ರೆ ನನಗೆ ಅಳುವೆ ಬರ್ಲಿಲ್ಲ. ಅಮ್ಮ ಮತ್ತೆ ಅಜ್ಜಿ ಕೈಯಿಂದ ನನ್ನ ಮಕ್ಕಳನ್ನ ಪಡೆದು ದೂರದಲ್ಲಿ ಮೌನವಾಗಿ ಕುಳಿತ್ಬಿಟ್ಟೆ. ಆಸ್ಪತ್ರೆ ಪ್ರೊಸೀಜರ್ ಎಲ್ಲ ಮುಗಿಸಿ ಪ್ರಮೋದ್ನ ಶವವನ್ನ ಮನೆಗೆ ತೆಗೆದುಕೊಂಡು ಹೋಗ್ಲಾಯ್ತು. ಅವನು ಒಳಗೊಳಗೆ ಎಂತ ನೀಚ ವಿಕೃತಿ ಮನುಷ್ಯನೇ ಆದ್ರೂ ಹೊರಗಿನ ಜನರ ಪಾಲಿಗೆ ಬಹಳ ಸಾಧು ಸಜ್ಜನ, ಸದಾ ಹಸನ್ಮುಖಿ, ನಗುಮೊಗದ ಚಲ್ವ. ಹಾಗಾಗಿ ಅವನ ಶವವನ್ನ ನೋಡೋಕೆ ಸಾಕಷ್ಟು ಜನ ಸೇರಿದ್ರು. ಅವನನ್ನ ನೋಡಿ ಅಯ್ಯೋ ಚಿನ್ನದಂತ ಹುಡುಗ ಇಷ್ಟ್ ಬೇಗ ಹೋದ್ನಲ್ಲ ಅಂತ ಅಂದ್ರೆ, ನನ್ನನ್ನ ಮತ್ತೆ ಮಕ್ಕಳನ್ನ ಕಂಡು ಅಯ್ಯೋ ಪಾಪ ಹೀಗಾಗ್ಬಾರ್ದಾಗಿತ್ತು, ಆ ಪುಟ್ಟ ಮಕ್ಕಳನ್ನ ಇಟ್ಕೊಂಡು ಈ ಚಿಕ್ಕ ಹುಡುಗಿ ಮುಂದೆ ಅದ್ ಹೇಗ್ ಬಾಳ್ತಾಳು ಅಂತ ಅನುಕಂಪ ತೋರಿಸ್ತಾ ಇದ್ರು. ಆದ್ರೆ ಪ್ರಮೋದ್ ಒಬ್ಬ HIV patient ಆಗಿದ್ದ ಅಂತ ತಿಳಿದಿದ್ರೆ ಅವರೆಲ್ಲ ಅವನ ಬಗ್ಗೆ ಬೇರೆ ರೀತಿಯ ಮಾತುಗಳನ್ನೇ ಆಡ್ತಾ ಇದ್ರು ಅನ್ಸತ್ತೆ. ನಂತರ ಆ ಶಾಸ್ತ್ರ ಈ ಶಾಸ್ತ್ರ ಅಂತ ಪ್ರಮೋದ್ನ ಶವದ ಮುಂದೆ ನನ್ನನ್ನ ಕೂರ್ಸಿ ತಲೆ ತುಂಬಾ ಹೂವನ್ನ ಮುಡ್ಸಿ, ಎರಡೂ ಕೈ ತುಂಬಾ ಬಳೆ ತೊಡ್ಸಿ, ಹಣೆ ಮೇಲೆ ಕಾಸಗಳದ ಕುಂಕುಮ ಇಟ್ಟು ಏನೇನೋ ಪೂಜೆ ಎಲ್ಲ ಮಾಡಿದ್ರು. ಆಗ್ಲೂ ನಾನು ಮೌನವಾಗಿಯೇ ಇದ್ದೆ. ಪ್ರಮೋದ್ನ ಅಂತ್ಯ ಸಂಸ್ಕಾರದ ಕೊನೆಯಲ್ಲಿ ಕಡೆಯದಾಗಿ ಅವನ ಮುಖ ನೋಡಿದಾಗ್ಲೂ ನನ್ಗೆ ಅಳುವೆ ಬರ್ಲಿಲ್ಲ. ಆದ್ರೂ ಅವನು ನನ್ನ ಮಕ್ಕಳನ್ನ ಒಪ್ಕೊಳ್ದೇ ಇದ್ರು ಸರಿಯೇ, ನನ್ನ ಮಕ್ಕಳನ್ನ ಅವನ ಕಾಲಿಗೆ ನಮಿಸಿದ್ದೆ. ಕೊನೆಗೆ ಒಂದಷ್ಟು ವಿಧಿ ವಿಧಾನಗಳ ಜೊತೆಗೆ ಪ್ರಮೋದ್ನ ಅಂತ್ಯ ಸಂಸ್ಕಾರವಾಯ್ತು. ಕೈ ತುಂಬ ಸಂಬಳ ಬರೋ ಸರ್ಕಾರಿ ಕೆಲಸ, ಸಾಕಷ್ಟು ಆಸ್ತಿ ಪಾಸ್ತಿ, ಮುದ್ದಾದ 2 ಮಕ್ಕಳು ಎಲ್ಲವೂ ಇದ್ರು ಯಾವುದನ್ನು ಅನುಭವಿಸದೆ ಹೋದ ಪ್ರಮೋದ್. ನನ್ನ ಬಳೆ ಒಡೆದು ತಾಳಿ ಕಾಲುಂಗ್ರ ತೆಗೆಯೋವರೆಗೂ ಪ್ರಮೋದ್ನ ಮನೆಯಲ್ಲೇ ಇರೋದು ಅಂತ ಆಯ್ತು. ಅಜ್ಜಿ ಮತ್ತೆ ಮಕ್ಳು ಜೊತೆ ಅಲ್ಲಿಯೇ ಉಳ್ದೆ. ದಿನಗಳು ಸಾಗಿ ಆ ದಿನವೂ ಬಂದಿತ್ತು. ಅಂದ್ರೆ ನನ್ನ ತಾಳಿ ತೆಗೆಯೋ ದಿನ. ಈ ಹೂವು, ಬಳೆ, ಅರಿಶಿನ, ಕುಂಕುಮ ಇದೆಲ್ಲ ನನಗೆ ಹುಟ್ಟುವಿನಿಂದಲೇ ಬಂದಿದ್ದು. ಇದನ್ನೆಲ್ಲ ನಾನು ತೆಗಿಯಲ್ಲ ಅನ್ಬೇಕು ಅನ್ಕೊಂಡ್ರು ಬಾಯಿ ತೆರಿದೆ ಅವರು ಏನೇನು ಮಾಡ್ತಾರೋ ಎಲ್ಲವನ್ನ ಮಾಡಿಸ್ಕೊಂಡೆ. ನನ್ನ ಬಳೆ ಒಡೆದು ಸಿಂಧೂರ ಅಳಿಸಿ ಹೂ ತೆಗ್ದು ತಾಳಿ ಕಾಲುಂಗುರ ಜೊತೆಗೆ ಮೂಗುತಿಯನ್ನ ಸಹ ಕಳ್ಚಿ ಬಿಳಿ ಸೀರೆ ಉಡ್ಸಿದ್ರು. ನಂತರದ ಒಂದೆರಡು ತಿಂಗಳು ಅಲ್ಲಿಯೇ ಇದ್ದೆ. ನಾನಾಗಿ ಏನೂ ಇರ್ಲಿಲ್ಲ. ಪ್ರಮೋದ್ನ ಅಪ್ಪ ಅಮ್ಮ ಮತ್ತೆ ತಮ್ಮ ಪ್ರಮೋದ್ ಅಂತೂ ಇಲ್ಲ, ಅವನ್ ರೂಪವಾದ ಮಕ್ಕಳಾದ್ರೂ ನಮ್ ಜೊತೆಗೆ ಇರ್ಲಿ ಅಂತ ಬಲವಂತ ಮಾಡಿ ಅಲ್ಲಿಯೇ ಇರಿಸ್ಕೊಂಡಿದ್ದು. ಆಗ್ಲೇ ತಿಳಿದಿದ್ದು ಅವರ ಬಲವಂತದ ಹಿಂದಿನ ಕಾರಣ ಪ್ರಮೋದ್ನ ದುಡ್ಡು ಮತ್ತೆ ಸೈಟ್ಗಳು ಅನ್ನೋದು. ಹೌದು, ಪ್ರಮೋದ್ ಸಾಯೋ ಮುನ್ನ ಬೆಂಗಳೂರಿನಲ್ಲಿ ಅವನ ಹೆಸರಿನಲ್ಲಿದ್ದ 2 ಬೆಲೆ ಬಾಳೋ ಸೈಟ್ಗಳನ್ನ ನನ್ನ ಹೆಸರಿಗೆ ರಿಜಿಸ್ಟರ್ ಮಾಡಿಸಿದ್ದ. ಅಲ್ಲದೆ ಒಂದು ದೊಡ್ಡ ಮೊತ್ತವನ್ನ ನನ್ನ ಹೆಸರಿನ ಅಕೌಂಟ್ ಮಾಡಿ ಇರಿಸಿದ್ದ. ಅಷ್ಟೇ ಅಲ್ಲ, ಒಂದೊಂದು ಲಕ್ಷ ರೂಪಾಯಿಯ 2 ಇನ್ಶೂರೆನ್ಸ್ ಮಾಡಿಸಿದ್ದ. ಒಟ್ನಲ್ಲಿ ಅವನಿಗೆ HIV ಇದೆ ಅಂತ ತಿಳಿದ ಕೂಡಲೇ ಸಾಯೋ ನಿರ್ಧಾರ ಮಾಡಿದವನು ನನ್ನ ಬದುಕನ್ನ ಹಾಳು ಮಾಡಿದ ಪಾಪ ಪ್ರಜ್ಞೆಗೆ ಒಂದಷ್ಟು ಹಣದ ಪರಿಹಾರ ಕೊಡೋ ಮನಸ್ಸು ಮಾಡಿದ್ನೇನೋ, ಅದಕ್ಕಾಗಿಯೇ ಅಷ್ಟೆಲ್ಲ ಮಾಡಿ ಹೋಗಿದ್ದ. ಆದ್ರೆ ಇದ್ಯಾವ ವಿಚಾರಗಳು ನನಗೆ ಗೊತ್ತೇ ಇರ್ಲಿಲ್ಲ. ಪ್ರಮೋದ್ ಸತ್ತ ಕೆಲವೇ ದಿನಗಳಲ್ಲಿ ಈ ವಿಷಯವೆಲ್ಲ ಅವನ ತಂದೆಗೆ ತಿಳಿದಿದೆ. ಅದಕ್ಕಾಗಿ ಅವರು ನನ್ನನ್ನ ಅವ್ರ ಮನೆಯಲ್ಲೇ ಇರೋಕೆ ಹೇಳಿದ್ದು. ಆದ್ರೆ ದಿನಗಳು ಕಳೆದಂತೆ ನನ್ಗೆ ಯಾಕೋ ಅವ್ರ ಮನೆಯಲ್ಲಿ ಇರೋದು ಹಿಂಸೆ ಅನ್ಸೋಕೆ ಶುರುವಾಗಿತ್ತು. ಪ್ರಮೋದ್ನ ತಮ್ಮ ಪ್ರಶಾಂತ್ನ ನೋಟ ಒಂದು ರೀತಿಯೇ ಇರ್ತಾ ಇತ್ತು. ಸಾಲದಕ್ಕೆ ಅಣ್ಣನ ಸಾವಿನ ಬಗ್ಗೆ ಮಾತಾಡೋ ಸಲುವಾಗಿ ನನ್ನ ರೂಮಿಗೆ ಬಂದು ಸಲಿಗೆಯಿಂದ ನನ್ನ ಮೈ ಕೈ ಮುಟ್ಟೋಕೆ ಬರ್ತಾ ಇದ್ದ. ಇಷ್ಟು ಚಿಕ್ಕ ವಯಸ್ಸಿಗೆ ವಿಧವೆಯಾಗಿ ಎಲ್ಲಾ ಭಾವನೆಗಳನ್ನ ಕಟ್ಟಿಟ್ಟು ಬದುಕೋಕೆ ನಿನ್ಗೂ ಕೂಡ ಕಷ್ಟ ಆಗಬಹುದು. ಅದಕ್ಕೆ ನಿನ್ಗೆ ಯಾವ ರೀತಿ ಸಹಾಯ ಬೇಕಾದ್ರೂ ಮುಜುಗರ ಇಲ್ಲದೆ ನನ್ನನ್ನ ಕೇಳು, ನಿನಗಾಗಿ ಎಲ್ಲಾ ರೀತಿಯ ಸೇವೆ ಮತ್ತೆ ಸಹಾಯ ಮಾಡೋಕೆ ನಾನು ಸಿದ್ಧ ಅಂತೆಲ್ಲ ಅದು ಒಂದು ವಾರದಲ್ಲೇ ಮಾತಾಡ್ತಾ ಇದ್ದ. ಅವನದ್ದು ಆ ರೀತಿ ಆದ್ರೆ ಪ್ರಮೋದ್ನ ತಂದೆಯದ್ದು ಸಹ ಅದೇ ರೀತಿ ಹಣೆ ಬರಹ. ಮಗ ಸತ್ತ 2-3 ತಿಂಗಳಿಗೆ ಅವನಿಗೆ ಹರೆಯ ಯೌವನ ಉಕ್ಕಿ ಹರಿತಾ ಇತ್ತೇನೋ ಅನ್ನುವಂತೆ, ನಿವೇದನ ನಿನ್ ಜೊತೆಗೆ ಸ್ವಲ್ಪ ಮಾತಾಡ್ಬೇಕು ಬಾರಮ್ಮ ಅಂತ ಮಗಳನ್ನ ಕರೆಯುವಂತೆ ರೂಮಿಗೆ ಕರೆಸ್ಕೊಂಡು ನನ್ ಜೊತೆಗೆ ತಪ್ಪಾಗಿ ನಡ್ಕೊಳ್ಳೋಕೆ ನೋಡ್ತಾ ಇದ್ದ. ನನ್ ಮಗ ನಿನ್ನನ್ನ ಚೆನ್ನಾಗಿ ನೋಡ್ಕೊಂಡಿಲ್ಲ ಅನ್ನೋದು ನನಗೂ ಗೊತ್ತು. ಅವನು ಒಂದ್ ರೀತಿ ಸೈಕೋ. ಅವನಿಗೆ ನಿನ್ನಂತ ಚಂದುಳ್ಳಿ ಚೆಲುವೆ ಜೊತೆ ಬದುಕೋ ಯೋಗವೇ ಇರ್ಲಿಲ್ಲ. ಅದಕ್ಕೆ ಇಷ್ಟು ಬೇಗ ಹೋದ. ಆದ್ರೆ ಇನ್ಮುಂದೆ ನೀನು ಯೋಚನೆ ಮಾಡಬೇಡ, ನಿನ್ಗೆ ಎಲ್ಲಾ ರೀತಿಯ ಸುಖವನ್ನ ನಾನೇ ಕೊಡ್ತೀನಿ ಅಂತ ನನ್ನನ್ನ ಮುಟ್ಟೋಕೆ ಬಂದು ನನ್ನಿಂದ ಕಪಾಳ ಮೋಕ್ಷವನ್ನು ಸಹ ಮಾಡಿಸ್ಕೊಂಡಿದ್ದ ನನ್ನ ಮಾವ. ಸಾಲದಕ್ಕೆ ನಾನೇ ನೇರವಾಗಿ ಪ್ರಮೋದ್ನ ಅಮ್ಮ ಮತ್ತೆ ಪ್ರಶಾಂತ್ನ ಹೆಂಡತಿ ಹತ್ರ ಅವರಿಬ್ಬರ ವರ್ತನೆ ಬಗ್ಗೆ ಹೇಳಿ, ಇನ್ಮೇಲೆ ನಾನು ಇಲ್ಲಿರೋದಿಲ್ಲ, ನಾನು ನನ್ನ ತವರಿಗೆ ಹೋಗ್ತೀನಿ ಅಂತ ಹೇಳಿದ್ರೆ ಪ್ರಮೋದ್ನ ತಾಯಿ ನನ್ನ ಮೇಲೆಯೇ ಹರಿಹಾಯ್ದು, ನನ್ನ ಗಂಡ ಮತ್ತೆ ಮಗನ ಮೇಲೆ ಇಲ್ಲ ಸಲ್ಲದ ಅಪವಾದ ಮಾಡಬೇಡ, ನಿನಗೆ ನನ್ನ ಮಗನ ಕಡೆಯಿಂದ ಸಾಕಷ್ಟು ಹಣ ಬಂದಿದೆ, ಈಗ ಅದನ್ನೆಲ್ಲ ನಿನ್ ತವರಿಗೆ ದಾನ ಮಾಡ್ಬೇಕು ಅನ್ನೋ ಸಲುವಾಗಿ ಹೋಗ್ತಾ ಇದೀಯಾ ಅಂತ ಜೋರು ಮಾಡಿದ್ರು. ಪ್ರಮೋದ್ನ ಅಪ್ಪ, ಹೋಗೋ ಮೊದಲು ನನ್ನ ಮಗ ನಿನ್ಗೆ ಏನೇನ್ ಕೊಟ್ಟಿದ್ದಾನೆ ಅದೆಲ್ಲವನ್ನ ವಾಪಸ್ ಕೊಟ್ಟು ಹೋಗು, ಅವನು ನಿನ್ ಹೆಸರಿಗೆ ಬರ್ದಿರೋ 2 ಸೈಟನ್ನ ನನ್ನ ಹೆಸರಿಗೆ ಬರ್ದ್ಕೊಟ್ಟು ಹೋಗು ಅಂತ ಹೇಳಿದಾಗ ಸೆಟೆದು ನಿಂತ ನಾನು ಯಾವುದನ್ನು ಸಹ ವಾಪಸ್ ಕೊಡೋದಿಲ್ಲ. ನಿಮ್ಮ ಮಗ ನನಗಾಗಿ ಏನು ಕೊಟ್ಟು ಹೋಗಿಲ್ಲ, ಅವನು ಹುಟ್ಸಿರೋ 2 ಮಕ್ಳಿಗಾಗಿ ಮಾಡಿಟ್ ಹೋಗಿದ್ದಾನೆ ಅಷ್ಟೇ. ಅಷ್ಟಕ್ಕೂ ನಿಮ್ಮ ಮಗ ಕೊಟ್ಟು ಹೋಗಿರೋದ್ರಿಂದ ಇಡೀ ಜೀವನ ಪೂರ್ತಿ ನಾನು ಮತ್ತೆ ನನ್ನ ಮಕ್ಕಳು ಕುತ್ಕೊಂಡು ತಿನ್ನೋಕೆ ಸಾಧ್ಯ ಇಲ್ಲ ಅನ್ನೋದು ನನಗೂ ಗೊತ್ತು. ನನ್ನ ಮಕ್ಕಳನ್ನ ದುಡ್ಡು ಸಾಕೋ ಯೋಗ್ಯತೆ ನನಗಿದೆ. ಆದ್ರೂ ನಿಮ್ಮ ಮಗ ಕೊಟ್ಟಿರೋದನ್ನ ನಾನಂತೂ ವಾಪಸ್ ಕೊಡೋದಿಲ್ಲ. ಕಾನೂನಿನ ಮುಖೇನ ಹೋರಾಟ ಮಾಡಿದ್ರು ಸರಿಯೇ, ಪ್ರಮೋದ್ ಕೊಟ್ಟಿರೋದು ನನ್ನ ಮಕ್ಕಳ ಭವಿಷ್ಯಕ್ಕಾಗಿ ಬೇಕೇ ಬೇಕು ಅಂತ ಖಡಾ ಖಂಡಿತವಾಗಿ ಹೇಳಿದ್ದೆ. ಅವರೆಲ್ಲರೂ ಆಗ ಒಮ್ಮೆಲೆ ನನ್ನನ್ನ ನಿಂದಿಸೋಕೆ ಆರಂಭಿಸಿದ್ರು. ಅದೇನು ಅಂದ್ರೆ, ನನ್ನ ನಡತೆ ಸರಿ ಇರ್ಲಿಲ್ಲ. ಮದ್ವೆಗೆ ಮುಂಚೆಯೇ ಸಾಕಷ್ಟು ರಂಗಿನಾಟ ಆಡ್ದವಳು ನಾನು. ಮದ್ವೆ ನಂತರವೂ ಪ್ರಮೋದ್ಗೆ ಮೋಸ ಮಾಡಿ ಸಿಕ್ ಸಿಕ್ಕವ್ರ ಜೊತೆಗೆ ಸುಖಿಸ್ದವಳು. ಅದ್ರ ಫಲವೇ ನನ್ ಮಕ್ಳು. ಹಾಗಾಗಿ ನನ್ ಮಕ್ಳು ಪ್ರಮೋದ್ಗೆ ಹುಟ್ಟಿಯೇ ಇಲ್ಲ. ನನ್ನ ಕಿರುಕುಳ ತಾಳ್ಲಾರ್ದೆ ಪ್ರಮೋದ್ ಆತ್ಮಹತ್ಯೆ ಮಾಡ್ಕೊಂಡಿದ್ದು. ಒಟ್ನಲ್ಲಿ ಪ್ರಮೋದ ಸಾವಿಗೆ ನಾನೇ ಕಾರಣ ಅಂತೆಲ್ಲ ಅವರು ಮಾತಾಡಿದ್ರು. ಆದ್ರೂ ತುಟಿ ಕಚ್ಚಿ ಸಹಿಸ್ಕೊಂಡೆ ನಾನು. ಯಾಕೆಂದ್ರೆ ಈಗಾಗ್ಲೇ ಅವರೆಲ್ಲರೂ ಕೊಚ್ಚೆ ಅನ್ನೋದು ನನಗೆ ತಿಳಿದು ಹೋಗಿತ್ತು. ಆ ಕೊಚ್ಚೆಗೆ ಕಲ್ಲು ಹಾಕಿ ನಾನು ಕೊಳಕಾಗೋದು ಬೇಡ ಅನ್ಕೊಂಡು ಸುಮ್ಮನೆ ಆದೆ. ಆದ್ರೆ ಕೀರ್ತನ ಮಾತ್ರ, ಇಲ್ಲಿಂದ ಹೊರಟ್ಬಿಡು ನಿವೇದನ, ಎಲ್ಲಾದ್ರೂ ಹೋಗಿ ಚೆನ್ನಾಗಿ ಬದುಕಿ ಬಾಳು. ನನ್ ಗಂಡ ಸರಿ ಇಲ್ಲ, ಅವನ ದೃಷ್ಟಿ ಸರಿ ಇಲ್ಲ, ಅವನು ನಿನ್ನನ್ನ ಕೆಟ್ಟದಾಗಿ ನೋಡ್ತಾ ಇದ್ದಾನೆ ಅನ್ನೋದು ನನಗೆ ಚೆನ್ನಾಗೇ ಗೊತ್ತಿದೆ. ಹಾಗೆ ಮಾವ ಕೂಡ ಸಭ್ಯಸ್ಥನಲ್ಲ, ಅವನಿಗೆ ಈ ವಯಸ್ಸಿನಲ್ಲೂ ಚಪ್ಲ ಜೋರಾಗೇ ಇದೆ. ಹಾಗಾಗಿ ಇವರು ಯಾರೇ ಏನೇ ಹೇಳಿದ್ರು ಸರಿಯೇ, ನಾನಂತೂ ನಿನ್ನ ಬೆಂಬಲಕ್ಕೆ ಇರ್ತೀನಿ. ಹಾಗೆ ವಯಸ್ಸಲ್ಲಿ ನಿನ್ಗಿಂತ ದೊಡ್ಡವಳಾಗಿರೋದ್ರಿಂದ ಒಂದು ಸಲಹೆ ಕೊಡ್ತೀನಿ ನಿವೇದನ. ಅದು ಏನಂದ್ರೆ, ಇಲ್ಲಿಂದ ಹೋದ್ರು ನೀನು ಹೆಚ್ಚು ಕಾಲ ನಿನ್ ತವ್ರಿನಲ್ಲಿ ಇರಬೇಡ. ಮದ್ವೆ ಆಗೋವರೆಗೂ ಮಾತ್ರ ಹೆಣ್ಮಕ್ಳು ತವರಿಗೆ ಮಕ್ಳಾಗಿರ್ತಾರೆ. ಮದ್ವೆ ಆದ ನಂತರ ಹೆಣ್ಮಕ್ಳು ತವರಿಗೆ ಹೊರೆಯಾಗ್ತಾರೆ. ನೀನು ಆ ರೀತಿಯ ಹೊರೆಯಾಗೋದು ಬೇಡ. ಅದ್ರಲ್ಲೂ ನಿನ್ ಮನೆಯವರಂತೂ ಪ್ರಮೋದ್ ಕೊಡೋ ಹಣಕ್ಕೆ ಕೈ ಚಾಚಿ ನಿನ್ನನ್ನ ಅವನಿಗೆ ಮಾರಿದ ಕಟುಕ್ರು. ಅದಕ್ಕಾಗಿಯೇ ಹೇಳ್ತಾ ಇದ್ದೀನಿ, ಎಲ್ಲಾದ್ರೂ ಒಂಟಿಯಾಗಿ ಬದುಕು ಕಟ್ಕೋ ಅನ್ನೋ ಸಲಹೆ ಕೊಟ್ಲು. ಪ್ರಮೋದ್ ಸತ್ತ 3 ತಿಂಗಳಿಗೆ ಶಿವಮೊಗ್ಗಕ್ಕೆ ಹೋಗಿ ಅಲ್ಲಿಯ ಮನೆ ಖಾಲಿ ಮಾಡೋ ಬಗ್ಗೆ ಮಾತಾಡೋವಾಗ ಮನೆಯ ಓನರ್ ಬಂದು ಭೋಗ್ಯದ 50,000ನ ನನಗೆ ಕೊಟ್ಟು, ಪ್ರಮೋದ್ ಮೊದ್ಲೇ ಹೇಳಿದ್ದ, ಒಂದು ವೇಳೆ ನಾವು ಮನೆ ಖಾಲಿ ಮಾಡೋದಾದ್ರೆ ಹಣನ ನಿವೇದನ ಕೈಗೆ ಕೊಡ್ಬೇಕು ಅಂತ, ಅದಕ್ಕೆ ಕೊಡ್ತಾ ಇದ್ದೀನಿ ತಗೋ ಅಂದಾಗ ಅವರಿಗೆ ಕೈ ಮುಗ್ದು ಮನೆಯ ಸಾಮಾನೆಲ್ಲ ತುಂಬಿಕೊಂಡು ನನ್ನ ತವರಿಗೆ ಬಂದಿದ್ದೆ. ಅಷ್ಟರಲ್ಲಿ ಅನುಗೆ ಮದ್ವೆ ಆಗಿ ಅವಳು ಬೆಂಗಳೂರಿಗೆ ಹೋಗಿದ್ಲು. ತವರಲ್ಲಿ ಒಂದು ತಿಂಗಳು ಯಾವ ಸಮಸ್ಯೆಯೂ ಇರ್ಲಿಲ್ಲ. ಎಲ್ರೂ ನನ್ನನ್ನ ಅನುಕಂಪದಲ್ಲೇ ನೋಡ್ತಾ ಇದ್ರು. ಆದ್ರೆ ಪ್ರಮೋದ್ ಸಾಯೋ ಮೊದ್ಲೇ ಅಣ್ಣನಿಗೆ ಮದ್ವೆ ನಿಶ್ಚಯವಾಗಿದ್ರಿಂದ ಹೆಣ್ಣಿನ ಮನೆಯವರು ಸಹ ಆತುರ ಮಾಡ್ತಾ ಇದ್ದಿದ್ರಿಂದ ಅವನ ಮದುವೆಯ ತಯಾರಿ ಮಾಡಿದ್ರು. 2 ತಿಂಗಳ ಅಂತರದಲ್ಲಿ ಅಣ್ಣನ ಮದುವೆ ಕೂಡ ಆಗಿ ಹೋಯ್ತು. ನಾನು ಅಣ್ಣನ ಮದುವೆಯ ಯಾವ ಕಾರ್ಯಗಳಲ್ಲೂ ಭಾಗವಹಿಸ್ಲಿಲ್ಲ. ನಾನು ಭಾಗವಹಿಸ್ಲಿಲ್ಲ ಅನ್ನೋದಕ್ಕಿಂತ ಅವರೇ ಯಾವ ಕಾರ್ಯಕ್ಕೂ ನನ್ನನ್ನ ಕರೀಲಿಲ್ಲ.
ಮದ್ವೆಗ್ ಬಂದ ನೆಂಟರಿಷ್ಟರ ಬಾಯಲ್ಲಿ ಅವಳನ್ನ ಯಾವ ಕಾರ್ಯಕ್ಕೂ ಕರಿಬೇಡಿ, ಅವಳು ವಿಧವೆ, ಅವಳು ವಿಧವೆ ಅಲ್ವಾ ಅನ್ನೋ ಮಾತುಗಳೇ ಆಗಾಗ ಕಿವಿಗೆ ಬೀಳ್ತಾ ಇತ್ತು. ಹಾಗಾಗಿ ನನ್ನ ಮಕ್ಕಳನ್ನ ಕರ್ಕೊಂಡು ನನ್ನ ರೂಮಿನ ಒಂದು ಮೂಲೆಯಲ್ಲಿ ಕುಳಿತ್ಬಿಟ್ಟೆ. ನಿಜ ಹೇಳ್ಬೇಕು ಅಂದ್ರೆ ಅಣ್ಣನ ಮದ್ವೆಗೂ ನಾನು ಹೋಗ್ಲಿಲ್ಲ. ಮಕ್ಕಳ ಅನಾರೋಗ್ಯದ ಕಾರಣ ಕೊಟ್ಟು ಸುಮ್ಮನೆ ಆಗ್ಬಿಟ್ಟೆ. ಒಟ್ನಲ್ಲಿ ಪ್ರಮೋದ್ ಸತ್ತ 6 ತಿಂಗಳಿಗೆಲ್ಲ ಅಣ್ಣನಿಗೆ ಮದ್ವೆ ಆಗಿ ಅತ್ತಿಗೆ ಮನೆಗೆ ಬಂದ್ರು. ಆದ್ರೆ ಅತ್ತಿಗೆಗೆ ನನ್ನ ಕಂಡ್ರೆ ಆಗ್ತಾ ಇರ್ಲಿಲ್ಲ. ಮನೆಗೆ ನಾನು ಮತ್ತೆ ನನ್ನ ಮಕ್ಳು ಒಂದು ಹೊರೆ ಅಂತಾನೆ ಅವರು ಕಾಣ್ತಾ ಇದ್ದಿದ್ದು. ಮಕ್ಳಿಗೆ ಹಾಲ್ ಕೊಡುವಾಗ, ನಾನು ಊಟ ಮಾಡುವಾಗೆಲ್ಲ ನಮ್ಮನ್ನ ದಂಡ ಪಿಂಡಗಳು ಅಂತೆಲ್ಲ ಹಂಗಿಸ್ತಾ ಇದ್ರು ನನ್ನ ಅತ್ಗೆ. ಇದೆಲ್ಲ ನನ್ನ ಮನೆಯವ್ರಿಗೆ ಗೊತ್ತಿದ್ರು ಎರಡು ಮೌನವಾಗಿಯೇ ಇರ್ತಾ ಇದ್ರು. ಆದ್ರೆ ಅತ್ತಿಗೆಯ ಹಂಗಿನ ಮಾತುಗಳನ್ನ ಕೇಳೋಕಾಗ್ದೆ ಭೋಗ್ಯದ ಮನೆಯ ಓನರ್ ಕೊಟ್ಟಿದ್ದ 50,000 ಹಣವನ್ನ ಅತ್ತಿಗೆ ಎದ್ರೆ ನನ್ನ ಅಪ್ಪನ ಕೈಲಿಟ್ಟು, ಈ 3 ತಿಂಗಳಿಂದ ನನ್ನನ್ನ ಮತ್ತೆ ನನ್ನ ಮಕ್ಕಳನ್ನ ಸಾಕ್ತಾ ಇರೋದಕ್ಕೆ ಈ ಹಣ ಅಪ್ಪ ಅಂತ ಹೇಳ್ದಾಗ ನನ್ನ ಅಪ್ಪ, ಈ ದುಡ್ಡೆಲ್ಲ ಬೇಡ ವೇದ, ನೀನೇ ಇಟ್ಕೋ, ನನ್ನ ಮಗಳು ಮತ್ತೆ ಮೊಮ್ಮಕ್ಳನ್ನ ಸಾಕೋ ತಾಕತ್ತಿದೆ ನನ್ಗೆ ಅಂತ ನಾನು ಕೊಟ್ಟ ಹಣವನ್ನ ನನಗೆ ವಾಪಸ್ ಕೊಟ್ಟಿದ್ರು. ಆದ್ರೆ ಅದೇ 50,000 ಹಣವನ್ನ ತನ್ನ ಗಂಡ ಯಾವ್ದೋ ಪ್ರಾಪರ್ಟಿ ತೆಗೆದುಕೊಳ್ತಿದ್ದಾನೆ, ಅದಕ್ಕಾಗಿ ಸಾಲದ ರೂಪದಲ್ಲಿ ಕೊಡು ಅಂತ ನನ್ನ ಅಕ್ಕ ಕೇಳಿದಾಗ, ಸಂಬಂಧದಲ್ಲಿ ಹಣದ ವಿನಿಮಯ ಆಗ್ಬಾರ್ದು, ನಾನು ಕೊಡೋದಿಲ್ಲ, ಈ ಹಣ ನನ್ನ ಮಕ್ಳು ಭವಿಷ್ಯಕ್ಕೆ ಬೇಕು ಅಂತ ಹೇಳಿದ್ದೆ. ಆಗ ಕೋಪಿಸ್ಕೊಂಡು ನನ್ನ ಜೊತೆಗೆ ಮಾತು ಬಿಟ್ಟಿದ್ಲು ನನ್ನ ಅಕ್ಕ. ಅಂದಿನಿಂದ ನನ್ನ ಅತ್ತಿಗೆ ಕೋಪ ಹೆಚ್ಚಾಗಿತ್ತು. ಅವರಿಂದ ದಂಡ ಪಿಂಡ ಅನ್ನಿಸ್ಕೊಳ್ಳೋ ಬದಲು ಬೆಳಗ್ಗೆ ಎಲ್ರಿಗಿಂತ ಮುಂಚೆ ಎದ್ದು ಮನೆ ಕೆಲಸ ಮಾಡೋಣ ಅಂದ್ಕೊಂಡು ರೂಮಿಂದ ಹೊರಗಡೆ ಬಂದ್ರೆ ನನ್ನ ಅತ್ತಿಗೆ ನನ್ನನ್ನ ನೋಡಿದ ಕೂಡ್ಲೆ, ಥೋ, ಬೆಳಿಗ್ಗೆ ಬೆಳಿಗ್ಗೆ ಈ ವಿಧವೆ ಮುಖ ನೋಡೋ ಅಂತೆ ಆಯ್ತು, ಇನ್ನು ಇವತ್ತಿನ ದಿನ ಯಾವ ಯಾವ ಗ್ರಹಚಾರ ಕಾದಿದ್ಯೋ ಏನೋ ಗೊತ್ತಿಲ್ಲ, ಈ ಅನಿಷ್ಟ ನಮ್ಮ ಮನೆಯಲ್ಲಿ ಇರೋವರೆಗೂ ಇದ್ರ ವಿಧವೆ ಮುಖವನ್ನೇ ನೋಡ್ಬೇಕೇನೋ ಅಂತ ಬೈತಾ ಇದ್ರು. ಅವರ ಬೈಗುಳಕ್ಕೆ ಹೆದ್ರಿ ನಾನು ರೂಮಿಂದ ಆಚೆಗೆ ಬಾರ್ದೆ ಹೋದ್ರೆ ನನ್ನಮ್ಮ, ನಿವಿ ನೀನೇನು ಮಹಾರಾಣಿನ, ಎದ್ದು ಹೊರಗಡೆ ಬರೋದಕ್ಕೂ ಆಗೋದಿಲ್ವಾ, ಎಲ್ಲವನ್ನ ನಿನ್ ಹತ್ರಕ್ಕೆ ತಂದ್ಕೊಡ್ಬೇಕಾ, ನಿನ್ನ ಮತ್ತೆ ನಿನ್ ಮಕ್ಳು ಸೇವೆ ಮಾಡೋಕೆ ಇಲ್ಲಿ ಕೈಗೊಂದು ಕಾಲ್ಗೊಂದು ಆಳಿಲ್ಲ ಅಂತೆಲ್ಲ ಜೋರು ಮಾಡಿ ಬಿಡ್ತಾ ಇದ್ರು. ಹೊರಗಡೆ ಹೋದ್ರೆ ಅತ್ತಿಗೆಯ ನಿಂದನೆ, ರೂಮ್ನಲ್ಲೇ ಕೂತ್ರೆ ಅಮ್ಮನ ಬೈಗ್ಳ, ಒಟ್ನಲ್ಲಿ ಬದುಕು ಸಾಕೆನಿಸಿ ಬಿಡ್ತಾ ಇತ್ತು. ನನಗ್ ಮಾತ್ರವೇ ಅಲ್ಲ, ನನ್ ಮಕ್ಳಿಗೂ ಸಹ ಅತ್ಗೆ ಬೈತಾ ಇದ್ರು, ಹೊಡಿತಾ ಇದ್ರು. ನಡಿಯೋಕೆ ಬರ್ತಾ ಇದ್ದ ನನ್ ಮಕ್ಳು ಮನೆ ತುಂಬೆಲ್ಲ ಓಡಾಡ್ತಾ ಇದ್ರು, ಕೈಗೆ ಸಿಕ್ಕ ವಸ್ತುಗಳಲ್ಲಿ ಆಟ ಆಡ್ತಾ ಇದ್ರು. ಆದ್ರೆ ನನ್ನ ಅತ್ಗೆ ನನ್ನ ಮಕ್ಳಿಗೆ ಅಪ್ಪನನ್ನ ನುಂಗಿ ನೀರ್ ಕುಡ್ದ ದರಿದ್ರಗಳು ಅಂತೆಲ್ಲ ಬೈದು ಹೊಡಿತಾ ಇದ್ರು. ಆಗೆಲ್ಲ ನನ್ಗೆ ಬಹಳವೇ ನೋವಾಗ್ತಾ ಇತ್ತು. ಆದ್ರೂ ಯಾರಿಗೂ ಎದುರುತ್ರ ಕೊಡೋ ಸ್ಥಿತಿಯಲ್ಲಿ ಇರ್ಲಿಲ್ಲ ನಾನು. ಯಾಕೆ ಅಂದ್ರೆ ಅವರ ಹಂಗಿನಲ್ಲಿ ಇದ್ದವಳಲ್ವಾ ನಾನು. ಹಾಗಾಗಿ ನನ್ ಮಕ್ಳನ್ನ ಸಹ ರೂಮಿನಿಂದ ಆಚೆಗೆ ಬಿಡ್ತಾ ಇರ್ಲಿಲ್ಲ.
ಅದೇ ಸಮಯಕ್ಕೆ ಅಕ್ಕ ಗರ್ಭಿಣಿ ಅಂತ ತಿಳಿದು ಮನೆಗ್ ಬಂದು ಅಲ್ಲಿಯೇ ಉಳಿದ್ಲು. ಆಗಂತೂ ನನ್ನ ಅಕ್ಕ ಮತ್ತೆ ಅವಳ ಗಂಡ ಬೇಕು ಬೇಕು ಅಂತಾನೆ ನನ್ನ ಎದುರು ಸರ್ಸ ಆಡ್ತಾ ಇದ್ರು. ಈಗಷ್ಟೇ ಮದುವೆ ಆದ ಗಂಡ ಹೆಂಡತಿಯರು ಆಡುವಂತೆ ನನ್ನೆದ್ರೆ ಕೈ ಕೈ ಹಿಡಿಯೋದು, ಮುತ್ತಿಡೋದು, ನಾಚೋದು, ಅವನು ಅವಳನ್ನ ಹಿಂದಿನಿಂದ ಅಪ್ಪೋದು, ಬೇಕು ಬೇಕು ಅಂತಾನೆ ಅವಳ ದೇಹವನ್ನ ಮುಟ್ಟೋದು, ಇವಳು ಕೂಡ ಅದೇ ರೀತಿ ಮಾಡೋದು, ಏನೇನೋ ವಿಚಿತ್ರ ಆಟಗಳು ಅವರದ್ದು. ಅದ್ರಲ್ಲೂ ನನ್ನ ಅಕ್ಕನ ವರಸೆಯನ್ನ ನೋಡಿಯೇ ತಿಳಿದು ಹೋಗ್ತಾ ಇತ್ತು, ಇವಳು ಬೇಕು ಅಂತಾನೆ ಇಷ್ಟೆಲ್ಲ ಮಾಡ್ತಿದ್ದಾಳೆ ಅಂತ. ನಾನು ಮನೆ ಹಿಂಭಾಗಕ್ಕೆ ಹೋದ್ರೆ ಅಲ್ಲಿಯೇ ಬಂದು ಸರ್ಸಾಡ್ತಾ ಇದ್ರು. ಮನೆಯ ಮುಂಭಾಗಕ್ಕೆ ಬಂದ್ರೆ ಅಲ್ಲಿಯೂ ಬಂದು ಅತಿ ಪ್ರೀತಿ ಇರೋರಂತೆ ಪ್ರಣಯವನ್ನೇ ಆರಂಭಿಸಿ ಬಿಡೋರ್ ಹಾಗೆ ಆಡ್ತಾ ಇದ್ರು. ರೂಮಲ್ಲಿ ಕೂತ್ರು ಬೇಕು ಅಂತಾನೆ ನನ್ನ ಎದುರಿಗೆ ಬಂದು ಹಾಗೆ ಆಡ್ತಾ ಇದ್ರು. ಇದೆಲ್ಲ ಉದ್ದೇಶಪೂರ್ವಕವಾಗಿಯೇ ನನಗೆ ನೋವು ಮಾಡೋ ಸಲುವಾಗಿಯೇ ಮಾಡ್ತಾ ಇದ್ದಾರೆ ಅನ್ನೋದು ತಿಳಿತಾ ಇತ್ತು ನನಗೆ. ಅವರ ಸುಖ ಸಂಸಾರವನ್ನ ಕಂಡು ಕರ್ಬೋ ಹೀನ ಮನಸ್ಸಂತೂ ನನಗೆ ಇರ್ಲಿಲ್ಲ. ಆದ್ರೆ ಗಂಡನನ್ನ ಕಳ್ಕೊಂಡ ತಂಗಿ ಎದುರು ಹಾಗೆಲ್ಲ ಆಡ್ಬಾರ್ದು ಅಂತ ಅಕ್ಕನಿಗೆ ತೋಚುತ್ತಲೇ ಇರ್ಲಿಲ್ವೇನೋ. ಒಟ್ನಲ್ಲಿ ತವರು ಮನೆ ನನಗೆ ಹಿಂಸೆ ಅನ್ಸೋಕೆ ಶುರುವಾಗಿತ್ತು. ಅಕ್ಕ ಮತ್ತೆ ಅದಕ್ಕೆ ಒಂದಾಗಿ ನನ್ನನ್ನ ಮಾತಲ್ಲಿ ಚುಚ್ಚಿ ಅವಮಾನ ಮಾಡ್ತಾ ಇದ್ರು, ಬಹಳ ಹಂಗ್ಸಿ ಮಾತಾಡ್ತಾ ಇದ್ರು. ನನ್ನನ್ನ ವಿಧವೆ ಅನ್ನೋದು ಅಲ್ಲದೆ ನನ್ನ ನಡತೆ ಸರಿ ಇಲ್ಲ, ನನ್ನ ಮಕ್ಳು ಪ್ರಮೋದ್ಗೆ ಹುಟ್ಟಿಲ್ಲ, ಮದ್ವೆ ಆಗಿ 9 ತಿಂಗಳು ತುಂಬ ಹೊತ್ತಿಗೆ ಮಕ್ಳಿಗೆ ಜನ್ಮ ಕೊಡೋದು ಅಂದ್ರೇನು ಸಾಮಾನ್ಯ ವಿಷಯನ? ಮದ್ವೆ ಆಗಿ 1 ತಿಂಗಳಿಗೆ ಇವಳು ಪ್ರೆಗ್ನೆಂಟ್ ಆಗಿದ್ದಾಳೆ ಅಂದ್ರೆ ಇದ್ರಲ್ಲೇ ತಿಳಿಯುತ್ತೆ ಈ ಮಕ್ಳ ಅಪ್ಪ ಪ್ರಮೋದ್ ಅಲ್ಲ ಅನ್ನೋದು. ಅದಕ್ಕೆ ಇವಳು ಗಂಡನ ಮನೆಯವರು ಕೂಡ ಇವಳನ್ನ ಮನೆಯಿಂದ ಆಚೆಗೆ ಹಾಕಿದ್ದು ಅಂತೆಲ್ಲ ತುಂಬಾ ತುಚ್ಛವಾಗಿ ಮಾತಾಡ್ತಾ ಇದ್ರು. ನನ್ನ ಅಮ್ಮ ನನ್ನ ಪರವಾಗಿ ಮಾತಾಡ್ತಾನೆ ಇರ್ಲಿಲ್ಲ. ಅಂದ್ರೆ ನನಗೆ ಅವರ ಮಾತುಗಳನ್ನ ಸಹಿಸೋಕೆ ಆಗದೆ ನಾನೇ ಅವರಿಗೆ ಜೋರು ಮಾಡಿ ಜಗಳ ಆಡಿದಾಗ ನನ್ನ ಅತ್ಗೆ, ಇದು ನನ್ನ ಮನೆ, ನನ್ನ ಗಂಡನ ಮನೆ, ದಿಕ್ಕು ದೆಸೆ ಇಲ್ದೆ ಗತಿ ಇಲ್ದೆ ನನ್ನ ಮನೆಯಲ್ಲಿ ಬಿದ್ದಿರೋಳು ನೀನು, ನನಗೆ ಜೋರು ಮಾಡ್ತೀಯಾ? ಅದಕ್ಕೆ ಮತ್ತೆ ಇಷ್ಟು ಬೇಗ ಗಂಡನನ್ನ ಕಳ್ಕೊಂಡಿದ್ದು ನೀನು. ಮದುವೆ ಮಾಡಿ ಕೊಟ್ಮೇಲೂ ತವರಲ್ಲಿ ಹಂಗಿನ ಕೂಳಿಗೆ ಬಿದ್ದಿರೋ ನಿನಗೆ ಅಷ್ಟು ರೋಷ ಇದ್ರೆ ನನ್ ಮನೆಯಿಂದ ಆಚೆಗೆ ಹೋಗುವಂತೆಲ್ಲ ಬೈದಾಗ ನನ್ನ ಅಕ್ಕ ಕೂಡ ಅತ್ತಿಗೆ ಮಾತಿಗೆ ದನಿ ಸೇರಿಸಿ ನನ್ನ ಪರಿಸ್ಥಿತಿಯನ್ನ ಕಂಡು ನಕ್ರೆ, ನನ್ನ ಅಮ್ಮ ಮಾತ್ರ, ನಿವಿ ನೀನೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದನ್ನ ಅಭ್ಯಾಸ ಮಾಡ್ಕೋ, ನೀನ್ ಯಾಕೆ ಎಲ್ರ ಮೇಲೂ ಅಧಿಕಾರ ಚಲಾಯಿಸೋಕೆ ನೋಡ್ತೀಯಾ, ಸ್ವಲ್ಪ ತಗ್ಗಿ ಬಗ್ಗಿ ನಡೆಯೋದನ್ನ ಕಲಿತ್ಕೋ, ನಿನ್ನಿಂದನೇ ಮನೆಯಲ್ಲಿ ಸುಖ ಸುಮ್ನೆ ಜಗಳ ಆಗ್ತಾ ಇರುತ್ತೆ ಅಂತ ನನಗೆ ಬುದ್ಧಿ ಹೇಳಿದ್ರು. ಅದಕ್ಕಾಗಿಯೇ ಪ್ರಮೋದ್ ಸತ್ತ 8 ತಿಂಗಳ ಹೊತ್ತಿಗೆ ನಾನು ಮನೆಯವರೆಲ್ಲ ಒಟ್ಟಾಗಿ ಕುಳಿತಿದ್ದಾಗ, ಅಪ್ಪ ನಾನು ಬೇರೆ ಮನೆ ಮಾಡ್ಕೊಂಡು ಹೋಗ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಅಜ್ಜಿ ಮತ್ತೆ ಅಪ್ಪ ಇಬ್ರು, ಏನ್ ಮಾತಾಡ್ತಾ ಇದೀಯ ನೀನು, ಈ ಪುಟ್ಟ ಮಕ್ಳನ್ನ ಕರ್ಕೊಂಡು ಒಂಟಿಯಾಗಿ ಬದುಕ್ತೀನಿ ಅನ್ನೋದು ಅಷ್ಟು ಸುಲಭವಲ್ಲ ಅಂತ ಹೇಳಿದಾಗ ನಮ್ ಬುದ್ಧಿ ನಮ್ ಕೈಯಲ್ಲೇ ಇದ್ರೆ, ನಮ್ ನಡತೆ ಬಗ್ಗೆ ನಮ್ಗೆ ನಂಬಿಕೆ ಇದ್ರೆ ಸಾಕಪ್ಪ, ಎಲ್ಲಿಂದ ಎಲ್ಲಿಗೆ ಹೋದ್ರೂ ಬದುಕಬಹುದು. ಆ ಧೈರ್ಯ ಮತ್ತೆ ನಂಬಿಕೆ ಎರಡೂ ನನ್ಗಿದೆ. ನನ್ ಮಕ್ಳನ್ನ ನಾನು ಸಾಕ್ತೀನಿ. ನಾನು ಬೆಂಗಳೂರಿಗೆ ಹೋಗ್ತೀನಿ. ಅಲ್ಲಿ ಪ್ರಮೋದ್ ನನಗಾಗಿ 2 ಸೈಟ್ ಇಟ್ಟಿದ್ದಾರೆ. ಅದ್ರಲ್ಲಿ ಒಂದನ್ನ ಮಾರಿ ಮತ್ತೊಂದ್ರಲ್ಲಿ ಮನೆ ಕಟ್ಟಿಸ್ತೀನಿ. ಆ ಮನೆಯಲ್ಲಿ ವಾಸ ಮಾಡ್ತಾ ಏನಾದ್ರೂ ಕೆಲಸ ಮಾಡಿ ನನ್ ಮಕ್ಳನ್ನ ಸಾಕ್ತೀನಿ. ಸದ್ಯಕ್ಕೆ ನನಗೆ ಮತ್ತೆ ನನ್ ಮಕ್ಳಿಗೆ ಬೇಕಿರೋದು ತಲೆ ಮೇಲೆ ಒಂದು ಸೂರಷ್ಟೇ. ಆ ಸೂರು ಸಿಕ್ಕರೆ ಸಾಕು, ನಾನು ದುಡ್ದು ನನ್ ಮಕ್ಳನ್ನ ಸಾಕ್ತೀನಿ ಅಂದಾಗ ಅಪ್ಪ ಮಾತ್ರ ಬೇಡ ವೇದ, ನೀನು ಒಂಟಿಯಾಗಿ ಬದುಕೋದು ಬೇಡ ಅಂತಾನೆ ಹೇಳ್ತಾ ಇದ್ರು. ಆದ್ರೆ ನನ್ ಕಷ್ಟವನ್ನ ಅರ್ಥ ಮಾಡ್ಕೊಂಡಿದ್ದ ನನ್ನ ಅಣ್ಣನಿಗೂ ಪಾಪ ಪ್ರಜ್ಞೆ ಕಾಡ್ತಾ ಇದ್ದಿದ್ರಿಂದ, ಇಲ್ಲಪ್ಪ ನೀವೇ ಹೇಳ್ತಾ ಇರೋದು ಸರಿಯಾಗೇ ಇದೆ, ಅದಕ್ಕೆ ಅವಳೇ ಹೇಳ್ದಂತೆ ಒಂದ್ ಸೈಟನ್ನ ಮಾರಿ ಅದೇ ಹಣದಲ್ಲಿ ಮತ್ತೊಂದು ಸೈಟ್ನಲ್ಲಿ ಮನೆ ಕಟ್ಟಿಸ್ಕೊಡೋಣ, ಅವಳು ಸ್ವತಂತ್ರವಾಗಿ ಜೀವನ ಮಾಡ್ಲಿ ಬಿಡಿ, ಇಲ್ಲಿದ್ದು ಎಲ್ಲರ ಹಂಗಿನ ಮಾತುಗಳನ್ನ ಕೇಳೋದು ಬೇಡ, ಈಗಾಗ್ಲೇ ನಾವೆಲ್ಲ ಸೇರ್ಕೊಂಡು ಅವಳ ಜೀವನವನ್ನ ಹಾಳು ಮಾಡಿ ಅವಳ ಜೊತೆಗೆ ಅವಳ ಮಕ್ಕಳ ಬದುಕನ್ನು ಸಹ ಕತ್ತಲಿಗೆ ತಳ್ಳಿದೀವಿ, ಇನ್ನಾದ್ರೂ ಅವಳು ಅವಳ ಇಷ್ಟ ಬಂದಂತೆ ಬದುಕ್ಲಿ ಬಿಡಿ ಅಂತ ನನ್ನ ಪರವಾಗಿಯೇ ಮಾತಾಡಿದ್ದ ನನ್ನ ಅಣ್ಣ. ಮಾರನೇ ದಿನವೇ ನಾನು, ಅಪ್ಪ, ಅಣ್ಣ ಮತ್ತೆ ಮಕ್ಳ ಜೊತೆಗೆ ಅನುವಿನ ಮನೆಗೆ ಹೋದೆ. ಅನುವಿನ ಗಂಡ ಈ ರೀತಿ ಸೈಟ್ ಮಾರ್ಸೋ ವ್ಯವಹಾರದಲ್ಲೆಲ್ಲ ಪಳಗಿದ ಕೈ ಆದ್ರಿಂದ ಆದಷ್ಟು ಬೇಗ ಸೈಟ್ ಮಾರ್ಸ್ಕೊಡೋ ಭರವಸೆ ಕೊಟ್ರು. ಅದೇ ರೀತಿ ಒಂದು ವಾರದಲ್ಲೆಲ್ಲ ಸೈಟಿಗೆ ಒಳ್ಳೆ ಖರೀದಿದಾರರನ್ನ ನೋಡಿ ಒಂದು ಒಳ್ಳೆ ಮೊತ್ತಕ್ಕೆ ಸೈಟನ್ನ ಮಾರಿಸ್ಕೊಟ್ರು. ನಂತರ ನನ್ನ ಅಣ್ಣ ತನ್ನ ಪರಿಚಯದ ಕಾಂಟ್ರಾಕ್ಟರ್ ಮುಖೇನ ಮನೆ ಕಟ್ಟೋ ಮಾತಾಡ್ದ. ಆಗ್ಲೇ ನನ್ನ ಅಣ್ಣ ಹೇಳಿದ್ದು, ಹೇಗೂ ಸೈಟು ದೊಡ್ಡದಿದೆ, ಕಟ್ಟುವಾಗ್ಲೇ ನಿನ್ಗೆ ವಾಸದ ಮನೆ ಜೊತೆಗೆ ಮತ್ತೆರಡು ಬಾಡಿಗೆ ಮನೆಗಳನ್ನ ಸೇರಿಸಿ ಕಟ್ಟೋಣ, ಬಾಡಿಗೆದಾರರು ಜೊತೆಲಿದ್ರೆ ನಿನ್ಗೊಂದು ಧೈರ್ಯ ಇರುತ್ತೆ, ಅದು ಅಲ್ಲದೆ ಬಾಡಿಗೆ ಒಂದ್ ರೀತಿಯ ಆದಾಯವನ್ನ ಸಹ ಕೊಡುತ್ತೆ ಅಂತ. ಅವನ ಮಾತು ನನ್ಗೂ ಸರಿ ಅನಿಸ್ತು. ಅಂದಿನಿಂದ ಈ ಮನೆ ಕಟ್ಟೋ ಕೆಲಸ ಆರಂಭ ಆಯ್ತು. ನನ್ನನ್ನ ವಿಧವೆ ಅಂತ ಚುಚ್ಚಿ ಮಾತಾಡ್ತಾ ಇದ್ದ ಅಮ್ಮ, ಅತ್ತಿಗೆ, ಅಕ್ಕ ಯಾರನ್ನು ಪೂಜೆಗೆ ಕರೀಲಿಲ್ಲ ನಾನು. ಬದಲಾಗಿ ಅನು ಮತ್ತೆ ಅವಳ ಗಂಡನನ್ನ ಕೂರ್ಸಿ ಖಾಲಿ ಸೈಟ್ನಲ್ಲಿ ಆಯತ್ ಪೂಜೆ ಮಾಡಿಸಿ ಮನೆ ಕಟ್ಟೋ ಕೆಲ್ಸಕ್ಕೆ ಅಡಿಗಲ್ಲಿಟ್ಟೆ. ಸರಿಸುಮಾರು 4-5 ತಿಂಗಳ ಹೊತ್ತಿಗೆಲ್ಲ ನಾವ್ ಅಂದ್ಕೊಂಡಂತೆ ಈ ಮನೆ ರೆಡಿ ಆಯ್ತು. ಗೃಹ ಪ್ರವೇಶದ ಹೆಸರಲ್ಲಿ ಸಣ್ಣ ಪೂಜೆಯನ್ನ ಮಾಡೋವಾಗ್ಲೂ ಕೂಡ ಅನು ಮತ್ತೆ ಅವಳ ಗಂಡನನ್ನ ಕೂರ್ಸಿಯೇ ಪೂಜೆ ಮಾಡಿಸಿದ್ದು. ನಾನು ನನ್ನ ಅಕ್ಕ, ಅಮ್ಮ ಮತ್ತೆ ಅತ್ತಿಗೆಯನ್ನ ಬಾಯಿ ಮಾತಿಗೆ ಬನ್ನಿ ಅಂತ ಹೇಳಿದ್ನೇ ಹೊರತು ಯಾರನ್ನು ಬಲವಂತ ಮಾಡಿ ಕರೀಲಿಲ್ಲ. ನನ್ನ ಅಮ್ಮ ಮಾತ್ರ ಬಂದು ಒಳ್ಳೇದಾಗ್ಲಿ ಅಂತ ಹರಸಿ ಹೋದದ್ದು. ಉಳ್ದಂತೆ ಅಕ್ಕ ಮತ್ತೆ ಅತ್ತಿಗೆ ಬರ್ಲೇ ಇಲ್ಲ. ನಂತರ ಅಂದ್ರೆ ಪ್ರಮೋದ್ ಸತ್ತ ವರ್ಷದ ಮೇಲೆ 2 ತಿಂಗಳಿಗೆಲ್ಲ ನಾನು ನನ್ನ ಮಕ್ಕಳನ್ನ ಕರ್ಕೊಂಡು ಈ ಮನೆಗೆ ವಾಸಕ್ ಬಂದೆ. ಅನು ಕೂಡ ಈ ಮನೆಯಿಂದ ಸ್ವಲ್ಪ ದೂರದಲ್ಲೇ ಇದ್ದಿದ್ರಿಂದ ನಂಗೆ ಸ್ವಲ್ಪ ಹೆಚ್ಚೇ ಧೈರ್ಯ ಸಿಕ್ತು. 2 ವರ್ಷದ 2 ಪುಟ್ಟ ಮಕ್ಕಳು ಮತ್ತೆ ನಾನು, ನಮ್ಮ ಹೊಸ ಜೀವನ ಶುರುವಾಗಿತ್ತು ಈ ಮನೆಯಲ್ಲಿ. ಆದ್ರೆ ಬದುಕೇನು ಹೂವಿನ ಹಾಸಿಗೆ ಅಂತ ಇರ್ಲಿಲ್ಲ.
ಗಂಡು ದಿಕ್ಕಿಲ್ಲದ ಹೆಣ್ಣು, ವಿದ್ವೆ, ಪುಟ್ಟ ಮಕ್ಕಳ ಜೊತೆ ಇದ್ದಾಳೆ, ಇನ್ನೂ ವಯಸ್ಸಿದೆ, ಅಂದ ಚಂದ ಸೌಂದರ್ಯ ಇದೆ, ಹೇಗಾದ್ರೂ ಸರಿಯೇ ಇವಳನ್ನ ತಮ್ಮ ಸುಖಕ್ಕೆ ಬಳಸ್ಕೊಳ್ಬೇಕು ಅಂತ ಪ್ರಯತ್ನ ಪಡೋರ್ಗೇನು ಕಡಿಮೆ ಇರ್ಲಿಲ್ಲ. ಸಾಂತ್ವನ ಧೈರ್ಯ ಹೇಳೋ ನೆಪದಲ್ಲಿ ನನ್ನನ್ನ ಮಾತಾಡ್ಸೋಕೆ ಬಂದ ಪ್ರಮೋದ್ನ ಗೆಳೆಯರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನ್ನೆದುರು ದೈಹಿಕ ಸುಖಕ್ಕೆ ಬೇಡಿಕೆ ಇಟ್ಟು ಚಪ್ಲಿ ಪೊರ್ಕೆಯಿಂದ ಹೊಡೆಸ್ಕೊಂಡು ಹೋಗಿದ್ದು ಕೂಡ ಇದೆ. ಪ್ರಮೋದ್ನ ತಮ್ಮ ಕೂಡ ಈ ಮನೆಗೆ ಬಂದು ನನ್ನಿಂದ ಪೊರ್ಕೆ ಪೂಜೆ ಮಾಡಿಸ್ಕೊಂಡು ಹೋಗಿದ್ದಾನೆ. ಅದೇ ರೀತಿ ಎಷ್ಟೋ ಜನ ಹೇಳಲು ಕೇಳಲು ಯಾರು ಇಲ್ಲ ಅಂದ್ಕೊಂಡು ನನ್ನನ್ನ ಕೆಣ್ಕೋಕೆ ನೋಡಿ ನನ್ನಿಂದ ಗ್ರಹಚಾರ ಬಿಡಿಸ್ಕೊಂಡದ್ದು ಕೂಡ ಇದೆ. ಅಂಥವರ ನಡುವೆಯೇ ನನ್ನನ್ನ ಮದುವೆ ಆಗಿ ನನ್ಗೊಂದು ಬಾಳು ಕೊಡ್ತೀನಿ ಅಂತ ಬಂದವರು ಸಹ ಇದ್ರು. ಆದ್ರೆ ಅದಾಗ್ಲೇ ನನ್ನ ಬದುಕು ಮುಗಿದು ಹೋಗಿತ್ತು ಅನ್ನೋ ತೀರ್ಮಾನಕ್ಕೆ ಬಂದಿದ್ದ ನಾನು ನನ್ನ ಮಕ್ಕಳಿಗಾಗಿ ಬದುಕಿದ್ದು ಅಷ್ಟೇ. ನಂತರ ನನ್ನ ರಕ್ಷಣೆಯ ಸಲುವಾಗಿ ಎರಡೂ ಮನೆಯನ್ನ ಬಾಡಿಗೆಗೆ ಕೊಡ್ತಾ ಇದ್ದೆ. ಹೆಚ್ಚಾಗಿ ಮಧ್ಯಮ ವಯಸ್ಕ ದಂಪತಿಗಳು, ವೃದ್ಧರು ಅಥವಾ ಕೆಲಸಕ್ಕೆ ಹೋಗೋ ಮಹಿಳೆಯರು, ಹೆಣ್ಣು ಮಕ್ಕಳಿಗೆ ಕಡಿಮೆ ಬಾಡಿಗೆಗೆ ಮನೆಯನ್ನ ಕೊಡ್ತಾ ಇದ್ದೆ. ವಾರಕ್ಕೊಮ್ಮೆ ಅನು ತಪ್ಪದೆ ಮನೆಗೆ ಬರ್ತಾ ಇದ್ಲು. ಅವಳ ಗಂಡ ಕೂಡ ದೇವ್ರಂತ ಮನುಷ್ಯ. ಬರೀ ಬಾಯಿ ಮಾತಿಗೆ ನನ್ನನ್ನ ತಂಗಿ ಅಂತ ಹೇಳ್ದೆ ಸ್ವಂತ ತಂಗಿ ಹಾಗೆ ನೋಡ್ತಾ ಇದ್ರು ನನ್ನನ್ನ. ನನ್ನ ತವರಿನವರು ಆಗೊಮ್ಮೆ ಈಗೊಮ್ಮೆ ಕಾಲ್ ಮಾಡ್ತಾ ಇದ್ದಿದ್ದು ಅಷ್ಟೇ. ಹೀಗಿರುವಾಗ್ಲೇ ಪ್ರಮೋದ್ ನನ್ನ ಹೆಸರಿಗೆ ನೀಡಿದ್ದ ಹಣ ಇದ್ದಿದ್ರಿಂದ ನಾನು ನನ್ನ ಓದನ್ನ ಮುಂದುವರ್ಸೋ ಯೋಚನೆ ಮಾಡಿದಾಗ ನನಗೆ ಸಪೋರ್ಟ್ ಮಾಡಿದ್ದು ನನ್ನ ಅನು. ಯಾಕಂದ್ರೆ ನನ್ನ ಮಕ್ಕಳ ಭವಿಷ್ಯ ರೂಪಿಸೋಕೆ ನಾನು ಉದ್ಯೋಗ ಮಾಡಲೇಬೇಕಾದ ಅನಿವಾರ್ಯತೆ ಇತ್ತು ನನಗೆ. ಹಾಗೆ ನಾನು ಮನೆಯಲ್ಲೇ ಓದೋಕೆ ಆರಂಭಿಸಿದೆ. ಮಕ್ಕಳನ್ನ ಶಾಲೆಗೆ ಸೇರಿಸ್ದೆ. ಓದೋ ಜೊತೆ ಜೊತೆಗೆ ಒಂದಷ್ಟು ಕೆಲಸ ಕೂಡ ಮಾಡಿದೆ. ಅಕ್ಕನಿಗೆ ಮಗುವಾಯ್ತು, ಅತ್ತಿಗೆಗೂ ಮಗುವಾಯ್ತು. ಆದ್ರೂ ನಾನು ನೋಡೋಕೆ ಹೋಗ್ಲಿಲ್ಲ. ಬದಲಾಗಿ ಮಕ್ಕಳ ನಾಮಕರಣಕ್ಕೆ ಹೋಗಿ ಉಡುಗೊರೆ ಕೊಟ್ಟು ಊಟ ಉಪಚಾರಕ್ಕೆಲ್ಲ ನಿಲ್ಲದೆ ಮರಳಿ ಬಂದಿದ್ದೆ. ಆದ್ರೆ ಅಪ್ಪ ಮಾತ್ರ ನನ್ನನ್ನ ನೋಡಿ ಬಹಳನೇ ನೊಂದ್ಕೊಳ್ತಾ ಇದ್ರು. ಅವರು ಮಾತ್ರವೇ 2-3 ತಿಂಗಳಿಗೊಮ್ಮೆ ಮನೆಗೆ ಬರ್ತಾ ಇದ್ದಿದ್ದು. ಹಾಗೆ ಬಂದವರು ನನ್ನಲ್ಲಿ ಮನವಿ ಮಾಡಿ ಮಕ್ಳಿಬ್ರನ್ನ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ರು. ನನ್ನ ಮಕ್ಕಳು ಕೂಡ 2 ದಿನ ಅಲ್ಲಿದ್ದು ವಾಪಸ್ ಬರ್ತಾ ಇದ್ರು. ನಾನಂತೂ ಅವ್ರ ಮನೆಗೆ ಹೋಗ್ತಾ ಇರ್ಲಿಲ್ಲ. ಅತ್ತಿಗೆ ನನ್ನ ಬಗ್ಗೆ ಆಡಿದ ಮಾತುಗಳೆಲ್ಲ ಇನ್ನೂ ಹಾಗೆ ನನ್ನ ನೆನಪಿನಲ್ಲಿ ಅಚ್ಚಳಿಯದೆ ಉಳಿದ್ಬಿಟ್ಟಿದೆ. ಹಾಗೆ ನನ್ನ ಓದು ಮುಗ್ದು ನಾನು ಕೂಡ ಒಂದು ವಿದ್ಯಾಸಂಸ್ಥೆಯಲ್ಲಿ ಕೆಲಸ ಗಿಟ್ಟಿಸ್ಕೊಂಡೆ. ಅದೇ ಸಂಸ್ಥೆಗೆ ಅನು ಕೂಡ ಕೆಲಸಕ್ಕೆ ಸೇರಿದ್ಲು. ಒಟ್ನಲ್ಲಿ ನಾನು ಮತ್ತೆ ಅನು ಎಲ್ಲಿಂದ ಎಲ್ಲಿಗೆ ಹೋದ್ರೂ ಒಟ್ಟಿಗೆ ಬದುಕ್ತಾ ಇದ್ದೀವಿ. ಆದ್ರೆ ನನ್ನ ಮಕ್ಕಳು ಮಾತ್ರ ಒಂದ್ ರೀತಿ ಯಾರ ಭಾವನೆಗೂ ಬೆಲೆ ಕೊಡದಂತೆ ಬೆಳೀತಾ ಇದ್ದಾರೆ. ಬರೀ ರೂಪದಲ್ಲಿ ಮಾತ್ರವೇ ಅಲ್ಲ, ಗುಣದಲ್ಲೂ ನನ್ನ ಮಕ್ಕಳು ಪ್ರಮೋದ್ನೆ ಹೋಲ್ತಾರೆ. ಯಾವ ಕಷ್ಟವನ್ನು ಸಹ ಅರ್ಥ ಮಾಡ್ಕೊಳ್ಳೋದಿಲ್ಲ. ಬದಲಾಗಿ ಅವರಿಗೆ ಏನಾದ್ರೂ ಬೇಕು ಅಂದ್ರೆ ಅದು ಬೇಕೇ ಬೇಕು ಅನ್ನೋ ಹಠ ಮಾಡ್ತಾರೆ. ಈಗ ನನ್ನಲ್ಲಿ ದುಡ್ಡಿಲ್ಲ ಮಕ್ಕಳೇ, ಮತ್ತೊಮ್ಮೆ ತೆಗೆದುಕೊಡ್ತೀನಿ ಅಂದ್ರೆ ಅಂದು ಅವರಿಬ್ರು ಊಟವನ್ನೇ ಮಾಡೋದಿಲ್ಲ. ಜೊತೆಗೆ ನನ್ನ ಜೊತೆಗೆ ಮಾತೇ ಆಡ್ತಾ ಇರ್ಲಿಲ್ಲ.
ಏನೋ ಒಂದ್ ರೀತಿ ನನ್ನನ್ನ ತಿರಸ್ಕರಿಸ್ತಾರೆ. ನಾನು ಬದುಕಿದ್ದೆ ಅವರಿಗಾಗಿ ಅಲ್ವಾ? ಹಾಗಾಗಿ ಎಷ್ಟೇ ಕಷ್ಟ ಆದ್ರೂ ಸರಿಯೇ, ಸಾಲ ಸೋಲ ಮಾಡಿ ಆದ್ರೂ ಸರಿಯೇ, ಅವರು ಕೇಳಿದ್ದನ್ನ ಕೊಡಿಸ್ತಾ ಇದ್ದೆ. ನಾನು ಎಷ್ಟೆಲ್ಲ ಪ್ರಯತ್ನ ಪಟ್ರು ಮಕ್ಕಳು ಗುಣದಲ್ಲೂ ಪ್ರಮೋದ್ನನ್ನೇ ಹೋಲ್ತಾರೆ. ಅವರಿಗೆ ಈ ಬಡ ತಾಯಿಯ ಕಷ್ಟಗಳು ಅರ್ಥವೇ ಆಗಲ್ಲ. ಹೀಗೆ ಎಲ್ಲ ಅಡೆತಡೆಗಳ ಜೊತೆ ನಮ್ಮ ಬದುಕು ಸಾಗುವಾಗ ನನ್ನ ಮಕ್ಕಳಿಗೆ 10 ವರ್ಷ ತುಂಬೋ ಸಂದರ್ಭದಲ್ಲಿ ಪ್ರಮೋದ್ನ ಅಪ್ಪ ಅಮ್ಮ ನಮ್ಮ ಮನೆಗೆ ಬಂದು ನನ್ನ ಮಕ್ಕಳನ್ನ ಅಪ್ಪಿ ಮುದ್ದು ಮಾಡಿ ಕಣ್ಣೀರ್ ಹಾಕಿ, ಇದುವರೆಗೂ ನಿಮ್ಮನ್ನ ನೋಡೋಕೆ ಬರ್ಲಿಲ್ಲ ಮಕ್ಕಳೇ, ನಮ್ಮನ್ನ ಕ್ಷಮಿಸ್ಬಿಡಿ ಅಂತೆಲ್ಲ ಹೇಳಿ ನನ್ನಲ್ಲೂ ಕ್ಷಮೆ ಕೇಳಿದಾಗ ನಾನೇನು ಅವರನ್ನ ದೂರ ಮಾಡ್ಲಿಲ್ಲ, ಹಾಗೆ ಅವ್ರ ಜೊತೆಗೆ ಚೆನ್ನಾಗೂ ಮಾತಾಡ್ಲಿಲ್ಲ. ಬೆಂಗಳೂರಿನಲ್ಲೇ ಇದ್ರು 8 ವರ್ಷದ ನಂತರ ನನ್ನ ಮಕ್ಕಳನ್ನ ನೋಡೋಕೆ ಬಂದಿದ್ದಾರೆ ಅನ್ನೋ ಬೇಸರ ಇತ್ತು ನನ್ನಲ್ಲಿ. ಆದ್ರೆ ಇಷ್ಟು ವರ್ಷ ಸಿಗದ ಅಜ್ಜ ಅಜ್ಜಿಯ ಪ್ರೀತಿ ಸಿಗೋದಾದ್ರೆ ಸಿಗ್ಲಿ, ತಂದೆ ಮನೆಯವರ ವಾತ್ಸಲ್ಯ ಮಮತೆಯಾದ್ರೂ ನನ್ನ ಮಕ್ಕಳಿಗೆ ಸಿಗುತ್ತಿದೆಯಲ್ಲ ಅಂತ ಸಮಾಧಾನ ಪಟ್ಕೊಂಡೆ ನಾನು. ಅದೇ ನಾನು ಮಾಡಿದ ದೊಡ್ಡ ತಪ್ಪು. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.